ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಪತ್ರಕರ್ತರಿಗೆ ಭದ್ರತೆ ನೀಡುವ ದೃಷ್ಟಿಯಿಂದ ಹುಣಸೂರು ತಾಲೂಕಿನ 35 ಪತ್ರಕರ್ತರಿಗೆ ಸುಮಾರು 22 ಲಕ್ಷ ಮೌಲ್ಯವುಳ್ಳ ಬಾಂಡ್ ವಿತರಿಸಿ ಶಾಸಕರಾದ ಹರೀಶ್ ಗೌಡ ಅವರು ರಾಜ್ಯದಲ್ಲಿ ಮಾದರಿಯಾಗಿದ್ದಾರೆ. ಯಾವುದೇ ಸುದ್ದಿಯಾಗಲಿ ಜನರಿಗೆ ತಲುಪಿಸುವ ಪತ್ರಕರ್ತರ ಸಹಾಯಕ್ಕೆ ಯಾರೊಬ್ಬರೂ ಬರದಂತಹ ಇಂತಹ ಸಮಯದಲ್ಲಿ ಪತ್ರಕರ್ತರ ಸಹಾಯಕ್ಕೆ ಹಾಗೂ ಜೊತೆಯಲ್ಲಿ ನಾನು ಯಾವತ್ತಿಗೂ ಸದಾ ಇರುತ್ತೇನೆಂದು ಹೇಳಿ ತಮ್ಮ ವೈಯಕ್ತಿಕ ಹಣದಿಂದ ಅಧಿಕಾರ ಇರುವವರೆಗೂ ಪ್ರತಿ ವರ್ಷ ವಿಮೆ ಪಾಲಿಸಿ ಹಣವನ್ನು ಭರಿಸುತ್ತಿದ್ದಾರೆ ಶಾಸಕ ಹರೀಶ್ ಗೌಡ ಅವರು. ಅಷ್ಟೇ ಅಲ್ಲದೆ ಬಾಂಡ್ ವಿತರಣೆ ವೇಳೆ ಮಾತನಾಡಿ ಪತ್ರಕರ್ತರಿಗೆ ಆರ್ಥಿಕ ಭದ್ರತೆಯ ಜೊತೆಗೆ ಸಾಮಾಜಿಕ ಭದ್ರತೆಯು ಪತ್ರಕರ್ತರು ಸಂಕಷ್ಟದ ಸಮಯದಲ್ಲಿ ಇರುವಾಗ ಕುಟುಂಬಕ್ಕೆ ಉಪಯೋಗಕ್ಕೆ ಬರಲಿ ಎಂದು ಎಸ್ಬಿಐ ಬ್ಯಾಂಕ್ ಜೊತೆಗೂಡಿ ಬೇರೆ ಬೇರೆ ಅವಘಡಗಳು ಆದಾಗ ಸುಮಾರು 22 ಲಕ್ಷ ರೂಪಾಯಿಗಳವರೆಗೆ ಕುಟುಂಬಕ್ಕೆ ಸಿಗಲಿದೆ ಎಂದು ಹೇಳಿದರು. ಇನ್ನು ನನ್ನ ಅಧಿಕಾರ ಇರುವವರೆಗೂ ಪ್ರತಿ ವರ್ಷ ವೈಯಕ್ತಿಕವಾಗಿ ವಿಮೆ ಪಾಲಿಸಿ ಹಣವನ್ನು ಭರಿಸಲಾಗುವುದು ಎಂದರು. ಇನ್ನು 35 ಪತ್ರಕರ್ತರಿಗೆ ಪ್ರತಿ ವರ್ಷ ಪ್ರೀಮಿಯಂ ಹಣವನ್ನು ಭರಿಸುವುದರ ಜೊತೆಗೆ ಸಹಕಾರ ಸಂಘ ಮಾಡುವುದಕ್ಕೆ ಸಂಪೂರ್ಣ ಸಹಕಾರ ಎಂದು ಹೇಳಿದ್ದೆ. ಈ ಮಾತು ಇಂದು ಈಡೇರಿದೆ. ಇದರಿಂದ ಪತ್ರಕರ್ತರಿಗೆ ಅನುಕೂಲವಾಗಲಿದೆ. 5 ಲಕ್ಷ ಡಿಪಾಸಿಟ್ ನೀಡಿದ್ದೇನೆ. ಜೊತೆಗೆ ಪತ್ರಕರ್ತರ ಸಂಘದ ಭವನಕ್ಕೆ ನಿವೇಶನ ಸಿಗಲಿದ್ದು ಕಟ್ಟಡ ಕಾಮಗಾರಿ ಬೇಗ ನೆರವೇರಲಿ ಎಂದರು. ಸಂಘದ ಅಧ್ಯಕ್ಷ HR Krishnakumar ಮಾತನಾಡಿ ಪತ್ರಕರ್ತರ ಪ್ರತಿನಿತ್ಯದ ಜಂಜಾಟದಲ್ಲಿ ಇರುವಾಗ ಪ್ರತಿಯೊಂದು ಹಂತದಲ್ಲೂ ನೆರವು ನೀಡಿ ಇಡೀ ರಾಜ್ಯದಲ್ಲಿ ಯಾವ ಪತ್ರಕರ್ತರಿಗೂ ವಿಮೆ ಇಲ್ಲದ ಸಂದರ್ಭದಲ್ಲಿ ಹುಣಸೂರಿನ ಶಾಸಕರಾದ GD Harish Gowda ಅವರು ರಾಜ್ಯದಲ್ಲಿ ಮಾದರಿ ಎನಿಸಿಕೊಂಡಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಎಲ್ಲಾ ಹಿರಿಯ ಪತ್ರಕರ್ತರು, ಯುವ ಪತ್ರಕರ್ತರು ಹಾಜರಿದ್ದರು.
ನಾವು ಏನು ನಮ್ಮ ಪತ್ರಕರ್ತರಿಗೆ ಇಡೀ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೇ ಅವ್ರಿಗೊಂದು ಏನ್ ಸೆಕ್ಯೂರಿಟಿ ಇಲ್ಲ. ಬಹುಶಃ ಇವತ್ತು ಯಾವುದೇ ರೀತಿಯಾದಂಥ ಬೇರೆ ಬೇರೆ ವಲಯಗಳಲ್ಲಿ ಸಿಗ್ತಾ ಇರ್ತಕ್ಕಂಥ ಭದ್ರತೆ, ಅದು ಆರ್ಥಿಕ ಭದ್ರತೆ ಇರ್ಬೋದು, ಸಾಮಾಜಿಕ ಭದ್ರತೆ ಇರ್ಬೋದು, ನಮ್ಮ ಪತ್ರಕರ್ತರಿಗೆ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹುಣಸೂರು ತಾಲೂಕಿನಿಂದ ಇವತ್ತು ಪ್ರಾರಂಭ ಆಗಬೇಕು. ನಮ್ಮ ಪತ್ರಕರ್ತರೆಲ್ಲರಿಗೂ ಸಹ ಏನು ಅವರ ಸಂಕಷ್ಟದ ಸಮಯದಲ್ಲಿ ಆಗಲೇ ನಮ್ಮ ಶಿವಕುಮಾರ್ ಅವರು ಮಾತನಾಡ್ಬೇಕಾದ್ರೆ ಹೇಳೋದು, ಇವತ್ತೇನು ನಮ್ಮ ಪತ್ರಕರ್ತರಿಗೆ ಯಾರಿಗೂ ಸಹ ಆ ಒಂದು ಸ್ಥಿತಿ ಬರದೇ ಇರಲಿ, ಎಲ್ಲ ಚೆನ್ನಾಗಿರ್ಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸೋದು ನಮ್ಮೆಲ್ಲರ ಆಶಯನೂ ಸಹ ಅದೇ ರೀತಿ ಇರಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಯಾವ್ದಾದ್ರು ಒಂದು ಸಂಕಷ್ಟದ ಸಮಯದಲ್ಲಿ ಅವ್ರಿಗೆ ಉಪಯೋಗಕ್ಕೆ ಬರಲಿ, ಅವರ ಕುಟುಂಬದ ಉಪಯೋಗಕ್ಕೆ ಬರಲಿ ಅಂತೇಳಿ ಇವತ್ತು ನಮ್ಮ SBI bank insurance ಅವ್ರ ಜೊತೆಗೂಡಿ ಅವರ ಮ್ಯಾನೇಜರ್ ಜೊತೆ ಚರ್ಚೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆಗ ಇಲ್ಲ ಸರ್ ಈ ತರ ಮಾಡ್ಬೋದು, ಅವ್ರಿಗೆ ವಿಮೆ ಬರುತ್ತೆ, ಆಕ್ಸಿಡೆಂಟ್ ಆಗ್ಬೋದು, ಬೇರೆ ಬೇರೆ ಅವಘಡಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಸುಮಾರು 20 ಲಕ್ಷ ರೂಪಾಯಿಂದ 22 ಲಕ್ಷ ರೂಪಾಯಿ ಅಷ್ಟು ವಿಮೆ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಯೋಚನೆ ಮಾಡಿ ಪತ್ರಕರ್ತರಿಗೆ ಅದನ್ನ ಕೊಡಬೇಕು ಅಂತೇಳಿ ನಮ್ಮ ಹುಣಸೂರು ತಾಲೂಕಿನಲ್ಲಿರ್ತಕ್ಕಂಥ 35 ಜನ ಪತ್ರಕರ್ತರಿಗೂ ಸಹ ಅದನ್ನ ಮಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಪ್ರೀಮಿಯಂ ಕಟ್ಟಬೇಕು. ನಾನು ಹೇಳಿದೆ ಆಗಲೇ, ನಾವು ಎಲ್ಲಿ ತನಕ ಇರ್ತೀನೋ ನಾನು ಅಲ್ಲಿ ತನಕನೂ ಸಹ ನಿಮ್ಮ ಪ್ರೀಮಿಯಂ ಅನ್ನು ನಾನು ಭರಿಸ್ತೀನಿ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಇವತ್ತು
ಗೊತ್ತಿರೋ ಹಾಗೆ ಪತ್ರಕರ್ತರು ದಿನನಿತ್ಯ ಜಂಜಾಟದಲ್ಲಿರ್ತೀವಿ. ಸುದ್ದಿ ಏನಿರ್ತಾರೆ, ಕೆಲವರು ಜಾಬ್ ಇರ್ತಾರೆ, ಕೆಲವರು ಪತ್ರಿಕೆನೇ ನಂಬ್ಕೊಂಡು ಬರ್ತಾ ಇದ್ವಿ. ಆ ನಿಟ್ಟಿನಲ್ಲಿ ನಮ್ಮೆಲ್ರಿಗೂ ಒಂದು ನೆಲೆ, ಸೂರು, ಸೌಲಭ್ಯ, ಆರ್ಥಿಕತೆಯ ಭದ್ರತೆ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಯುವ ನಾಯಕರು ಹರೀಶ್ ಗೌಡರು ಶಾಸಕರಾದ ಸಂದರ್ಭದಿಂದಲೂ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಪತ್ರಕರ್ತರಿಗೆ ನಿಮ್ಮಿಂದ ಹಲವಾರು ಭದ್ರತೆಗಳಿದೆ ಸರ್ ಅಂತ. ಯಾವ ಭದ್ರತೆಯನ್ನು ಕೂಡ ಅವರು ಅಲಗಳೆದಿಲ್ಲ, ಎಲ್ಲವನ್ನೂ ಮಾಡಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರಥಮವಾಗಿ ಈಗ ನಮಗೆ ಇಡೀ ರಾಜ್ಯದಲ್ಲೂ ಎಲ್ಲೂ ಇಲ್ಲ, ಜಿಲ್ಲೆಯಲ್ಲೂ ಎಲ್ಲೂ ಇಲ್ಲ, ಒಬ್ಬ ಪತ್ರಕರ್ತರಿಗೆ 22 ಲಕ್ಷ ವಿಮೆ ಮಾಡಿಸ್ಕೊಟ್ಟಿರುವಂತಹ ಹರೀಶ್ ಗೌಡ್ರನ್ನ ನಾವು ಯಾವತ್ತೂ ಮರೆಯೋಗಿಲ್ಲ. ಅವ್ರಿಗೆ ನಾವು ಯಾವತ್ತೂ ಇಡೀ ನಮ್ಮ ಸಂಘ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಿದ್ವಿ. ಹಾಗೆ ಈ ಒಂದು ವಿಮೆ ಅನ್ನೋದಿದೆಯಲ್ಲ, ಇದು ಸುಮ್ಮನೆ ಹಾಗೆ ಏನು ಅಂತ ಅಲ್ಲ. ಅವರು ಅವಧಿ ಎಷ್ಟು ವರ್ಷ ಇರ್ತಾರೋ ಶಾಸಕರಾಗಿ ತಾಲೂಕಿನಲ್ಲಿ ಅಷ್ಟು ವರ್ಷನೂ ಕೂಡ ಪ್ರತಿ ವರ್ಷ ನಿಮಗೆ 22 ಲಕ್ಷದ ಈ ವಿಮೆಗೆ ಅವರು ನಮಗೆ ಕಂತನ್ನ ಪಾವತಿಸ್ಲಿಕ್ಕೆ ಅವರ ಮನಪೂರ್ವಕವಾಗಿ ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಅವರಿಗೆ ನೀವೆಲ್ಲರೂ ಹ್ಯಾಟ್ಸಾಪ್ ಹೇಳಲೇಬೇಕು, ಒಂದು ಚಪ್ಪಾಳೆ ಕೊಡಿ ಅವ್ರಿಗೆ.